ಪ್ರೀತಿಯ ಶಿಕ್ಷಕರು ವರ್ಗಾವಣೆಯಾಗಿದ್ದಕ್ಕೆ ಮಕ್ಕಳು ಪೋಷಕರು ಕಣ್ಣೀರು ಹಾಕಿದ್ದಾರೆ. ಹೃದಯ ಸ್ಪರ್ಶಿ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗಿದೆ ಅಲಖನೂರು ತೋಟದ ಶಾಲೆ. ನೋಡಿ, ಆ ಶಿಕ್ಷಕರು ಬಹುಶಃ ಅದೃಷ್ಟವಂತರು ಅಂತ ಅನಿಸ್ತಾ ಇದೆ. ಎಲ್ಲ ಶಿಕ್ಷಕರಿಗೂ ಈ ರೀತಿ ಸತ್ಕಾರಗಳು ಸಿಗುವುದಿಲ್ಲ. ಕಣ್ಣೀರ ವಿದಾಯ, ಹೃದಯ ಸ್ಪರ್ಶಿ ಘಟನೆ ಇದು. Belagavi ಜಿಲ್ಲೆಯ ರಾಯಬಾಗ್ ತಾಲೂಕಿನ ಅಲಖನೂರು ಗ್ರಾಮದಲ್ಲಿ ಆಗಿರುವಂತಹ ಒಂದು ಹೃದಯ ವಿದ್ರಾವಕ ಅಂತ ಹೇಳ್ಬೋದು. ಯಾಕಂದ್ರೆ ಅಲ್ಲಿ ಅವ್ರನ್ನ ಬಿಟ್ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅವರ ಹೃದಯಗಳು ಚೂರು ಚೂರಾಗ್ತಾ ಇದೆ. 10 ವರ್ಷಗಳಿಂದ ಶಾಲೆಯಲ್ಲಿ ಕೆಲಸ ನಿರ್ವಹಿಸಿದ್ರು, ಈಗ ವರ್ಗಾವಣೆ ಆಗಿದ್ದಾರೆ. ಹಾಗಾಗಿ ಪೋಷಕರು ಮಕ್ಕಳು ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ. ಶಿಕ್ಷಕಿ ಶೋಭಾ ವಾಲಿಕಾರ್ ಹಾಗೆ ಶಿಕ್ಷಕ ಬಸವರಾಜ್ ದೇವಮಾಳ್ ಬೇರೆ ಕಡೆ ಟ್ರಾನ್ಸ್ಫರ್ ಆಗಿದ್ದಾರೆ. 10 ವರ್ಷದಿಂದ ಇದೇ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ನೋಡಿ, ಮಕ್ಕಳು ಯಾವ ರೀತಿಯಾಗಿ ಅವ್ರಿಗೆ ಪುಷ್ಪವೃಷ್ಟಿಯನ್ನು ಸುರಿಸ್ತಾ ಇದ್ದಾರೆ, ಜೊತೆಗೆ ಸನ್ಮಾನ ಕೂಡ ಮಾಡಿದ್ದಾರೆ. ನೋಡಿ, ಯಾವುದೇ ಕಳಂಕ ಇಲ್ಲದೆ ಅಥವಾ ಯಾವುದೇ ಕಪ್ಪು ಚುಕ್ಕಿ ಇಲ್ಲದೆ 10 ವರ್ಷಗಳಲ್ಲಿ ಗ್ರಾಮಸ್ಥರೊಂದಿಗೆ ಬೆರೆತು ಅದೇ ಊರಿನವರಾಗಿ ಮಕ್ಕಳನ್ನ ನಮ್ಮ ಮಕ್ಕಳಂತೆ ನೋಡಿಕೊಂಡು ಪಾಠ ಪ್ರವಚನವನ್ನು ಮಾಡ್ತಾ ಇದ್ರು. ಹಾಗಾಗಿ ನಾವು ನೋಡ್ತಾ ಇರ್ತೀವಿ ಕೆಲವೊಂದು ಶಿಕ್ಷಕರನ್ನ, ಹೋದ್ರೆ ಸಾಕಪ್ಪ ಈ ಮೇಡಮು, ಈ ಟೀಚರು, ಈ ಸರ್ ಅಂತ ಹೇಳಿ ಸಾಕಷ್ಟು ಜನ ಸ್ಟೂಡೆಂಟ್ಸ್ ಕಾಯ್ತಾ ಇರ್ತಾರೆ. ನೋಡಿ, ಮಕ್ಕಳು ಅಳ್ತಾ ಇದ್ದಾರೆ, ಆ ಅಳುವಿನಲ್ಲಿ ನೋವು ಗೊತ್ತಾಗ್ತಾ ಇದೆ. ಅವರು ಆ ಶಿಕ್ಷಕರನ್ನ ಎಷ್ಟು ಹಚ್ಕೊಂಡಿದ್ರು ಗೊತ್ತಾಗ್ತಾ ಇದೆ. ಶಿಕ್ಷಕ ಮತ್ತು ಆ ವಿದ್ಯಾರ್ಥಿಗಳ ನಡುವಿನ ಸಂಬಂಧಕ್ಕೆ ಹಿಡಿದಂಥ ಕೈಗನ್ನಡಿಯಾಗಿದೆ ಈ ಹೃದಯ ಸ್ಪರ್ಶಿ ವಿಡಿಯೋ.
ಕ್ಷೇತ್ರದ ಆರಾಧ್ಯ ದೇವನಾಗಿರ್ತಕ್ಕಂತಹ ಶ್ರೀ ಕರೇಸಿದ್ದೇಶ್ವರನ ಪಾದಾರವಿಂದಗಳಲ್ಲಿ ಶಿರಮಣಿದು
ಜನರ ಪ್ರೀತಿ, ವಿದ್ಯಾರ್ಥಿಗಳ ಪ್ರೀತಿ ಸದಾ ನಿಮ್ಮ ಮೇಲಿರಲಿ. ಆಮೇಲೆ ಈ ಶಾಲೆಗೆ ನೀವು ಒಳ್ಳೆ ಹರಕೆ ಕೊಟ್ಟು ಹೋಗ್ರಿ, ಶಾಲೆಯ ಮಕ್ಕಳ ಸಂಖ್ಯೆ ಹೆಚ್ಚಾಗಲಿ ಅಂತೇಳಿ.
ನಾವು ಎಷ್ಟು ಭರವಸೆಯನ್ನು ನಿಮಗೆ ಕೊಡಾಕ ಇಷ್ಟಪಡ್ತೀವಿ. ಭಗವಾನ್ ಸರ್ ಅವರು ಇಲ್ಲೇ ಪಕ್ಕದ ಶಾಲೆ ಒಳಗದಾರ, 1 ಕಿಲೋಮೀಟರ್ ದೂರಿನ ಒಳಗದಾರ. ಆಮೇಲೆ ಬಸರ್ತಿ ಸರ್ ಅವರು ಇಲ್ಲೇ 1 ಕಿಲೋಮೀಟರ್ ದೂರಿನ ಒಳಗದಾರ. ಆಮೇಲೆ ನಾವು ಇದ ಊರಿನವರ ಅದೀವಿ. ದಯವಿಟ್ಟು ತಾವೆಲ್ಲ ಅದನ್ನು ದೂರ ಮಾಡಬೇಕು. ನಾವು ಎಷ್ಟು ಭರವಸೆಯನ್ನು ನಿಮಗೆ ಕೊಡಾಕ ಇಷ್ಟಪಡ್ತೀವಿ.